ಬಟ್ ನನಗೆ ಅದನ್ನು ಮಾಡೋಕ್ಕೆ ನಾನು ರೆಡಿ ಇರಲಿಲ್ಲ ಬಿಕಾಸ್ ನನ್ನೊಬ್ಬನ ಜೀವನ ನನ್ನ ಲೈಫನ್ನು ನೋಡಿಕೊಂಡ್ರೆ ಯಾರೂ ಈ ಭೂಮಿ ಮರಗಡೆ ಎಲ್ಲ ಬಿಡ್ತೀವಲ್ಲ ಎಲ್ಲರದ್ದು ಇರುತ್ತಲ್ಲ ಅಷ್ಟು ಕೋಟಿ ಬಂಡವಾಳ ಹಾಕಿ ಸಿನ್ಮಾಗೆ ಅವ್ರದ್ದು ಫ್ಯಾಮಿಲಿ ಇದೆ ವಿನೋದವ್ರ ಫ್ಯಾಮಿಲಿ ಇದೆ ಎಲ್ಲರ ಫ್ಯಾಮಿಲಿಗಳು ಇದೆ ಆಮೇಲೆ ಎಲ್ಲರ ಎಫರ್ಟ್ ಇದೆ ವರ್ಷಾನುಗಟ್ಟ ಗಡ್ಡ ಬಿಟ್ಕೊಂಡು ನಮ್ಮ ಸಿನಿಮಾಗೋಸ್ಕರ ತ್ಯಾಗ ಮಾಡಿದವರು ತುಂಬ ಜನ ಇದ್ದಾರೆ ಈ ಸಿನಿಮಾದಲ್ಲಿ ಗುಂಡಣ ಆಗ್ಬೋದು ಶೆಟ್ಟಿ ಆಗ್ಬೋದು ಸಂಪತ್ತು ಆಗ್ಬೋದು ಎಲ್ಲ ಪಾತ್ರಧಾರಿಗಳೂ ನಮಗೋಸ್ಕರ ಟೈಮ್ ಕೊಟ್ಟು ಡೆಡಿಕೇಶನ್ ಕೊಟ್ಟು ನಮ್ಮ ಸಿನಿಮಾದ ಭಾಗ ಆಗಿದ್ದಾರೆ ಇವತ್ತೇನು ಅಶೋಕ ರೆಡಿ ಆಗ್ತಾ ಇದೆಯೋ ಬರೀ ನಮ್ಮಿಂದ ಆಗಿಲ್ಲ ನನ್ನಿಂದ ಆಗಿಲ್ಲ ನಾನು ನಿಂತ್ಕೊಂಡೆ ಅಷ್ಟೇ ಎಲ್ಲರೂ ಮಾಡೋಣ ಈ ಸಿನಿಮಾ ಯಾಕೆಂದರೆ ಲಾಸ್ಟ್ ಫೈಟ್ನ ನಾವು ಹದಿನೈದು ದಿವಸ ಶೂಟ್ ಮಾಡಿದ್ದೀವಿ ಒಂದೇ ಫೈಟ್ನ ಫಸ್ಟ್ ಶೆಡ್ಯೂಲ್ ಶೂಟ್ ಮಾಡಿದ್ವಿ ಆ ಫೈಟ್ ನೋಡಿದಾಗ ನನಗೆ ಅಷ್ಟು ನೆಕ್ಸ್ಟ್ ಲೆವೆಲ್ ಬಂದಿರೋ ಫೈಟು ಅಷ್ಟು ಚೆನ್ನಾಗಿರೋ ವಿಜುವಲ್ಸ್ನ ಹೆಂಗೆ ನಾನು ಬಿಡೋಕ್ಕಾಗತ್ತೆ ಈ ಸಿನಿಮಾ ಇಲ್ಲ ಇದು ಥಿಯೇಟ್ರ್ ಬರಲೇಬೇಕು ಇದನ್ನು ಜನ ನೋಡಲೇಬೇಕು ಈ ಸೆಲೆಬ್ರೇಷನ್ ಆಗಬೇಕು ಆ ಹಟ್ಟಿನ ಮೇಲೆಗಡೆ ನಿಂತ್ಕೊಂಡು ಇವತ್ತು ನಾನು ಹೇಳಿದ್ದೆ ನಿಮಗೆ ಶೂಟಿಂಗ್ ಹೋಗೋಕ್ಕಿಂತ ಮುಂಚೆ ಎಲ್ಲರಿಗೂ ಕೊಟ್ಟಿದ್ದೆ ಬೇಗ ಶೂಟಿಂಗ್ ಕಂಪ್ಲೀಟ್ ಮಾಡ್ತೀನಿ ಮೂವತ್ತು ದಿವಸ ಶೆಡ್ಯೂಲ್ ಅಂತ ಮೂವತ್ತು ದಿವಸದಲ್ಲಿ ಶೂಟಿಂಗ್ ಮುಗಿಸಿದ್ದೀವಿ ಯಾಕೆಂದರೆ ಯಾಕೆ ಸಾಧ್ಯ ಆಯಿತು ಅಂದರೆ ಟ್ವೆಂಟಿ ಏಯ್ಟ್ ಡೇಸಲ್ಲಿ ಶೂಟಿಂಗ್ ಮುಗ್ಸಕ್ಕೆ ಮೂವತ್ತು ಫಸ್ಟ್ ನಾನು ಶೆಡ್ಯೂಲ್ ಹಾಕಿದ ಐವತ್ನಾಲ್ಕು ದಿವಸ ನಮ್ಮ ಡೈರೆಕ್ಟರ್ ಹಾಕಿದ್ದು ಅದಾದಮೇಲೆ ನಾನು ಹೇಳ್ದೆ ಐವತ್ನಾಲ್ಕು ದಿವಸ ಮಾಡೋಕ್ಕಾಗಲ್ಲ ಕಡಿಮೆ ಮಾಡಿ ಇನ್ನೂ ಟೈಟ್ ಮಾಡಿ ನೋಡಿ ಸರ್ ಹೆಂಗೆ ಮಾಡೋಕ್ಕಾಗತ್ತೆ ಇಷ್ಟು ದೊಡ್ಡ ದೊಡ್ಡ ಸೀನ್ಗಳಿದೆ ಇಷ್ಟು ಜನ ಇದ್ದಾರೆ ಯಾವಾಗಲೂ ನೂರಾರು ಜನ ಜೂನಿಯರ್ಸ್ ಇದ್ದಾರೆ ಎಲ್ಲರೂ ನೀವು ಹ್ಯಾಂಡಲ್ ಮಾಡಿ ಒಂದು ಶಾರ್ಟ್ ನಿಲ್ಸೋ ಅಷ್ಟರಲ್ಲೇ ಗಂಟೆಗಟ್ಟಲೆ ಗಟ್ಟಲೆ ಟೈಮೋಗಿಡುತ್ತೆ ಪ್ರತಿ ಸೀನಲ್ಲೂ ಜೂನಿಯರ್ಸ್ ಇದ್ದಾರೆ ಹೆಂಗೆ ಮಾಡ್ತೀರಾ ಸರ್ ಅಂತ ನಾನು ಒಂದೇ ಮಾತು ಹೇಳಿದೆ ನೋಡ್ರಪ್ಪ ಬೆಳಗಿನ ಜಾವ ಐದುವರೆಗೆ ಎದ್ದೇಳಿ ಔಟ್ಡೋರ್ ಇರುತ್ತೆ ಆರು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡೋಣ ಆರು ಗಂಟೆ ಫಸ್ಟ್ ಆರ್ ತೆಗಿಯೋಣ ತಿಂಡಿ ಮುಗಿಸೋಕ್ಕಿಂತ ಮುಂಚೆ ಒಂದು ಸಣ್ಣ ಸೀಕ್ವೆನ್ಸ್ ಮುಗಿಸ್ಕೊಳ್ಳೋಣ ಟೈಮ್ ಸೇವ್ ಮಾಡೋಣ ಅಲ್ಲಿ ಹತ್ತು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಹೌದು ಇನ್ನೂ ಇಪ್ಪತ್ತು ದಿವಸ ಎಕ್ಸ್ಟ್ರಾ ಬೇಕು ಆರು ಗಂಟೆಗೆ ಶೂಟಿಂಗ್ ಶುರು ಮಾಡೋಣ ಪ್ರತಿ ದಿವಸ ಆರು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ ಐದು ಗಂಟೆಗೆ ಎದ್ದೇಳ್ತಿದ್ವಿ ಒಂದು ದಿವಸ ಅಂತೂ ಟ್ವೆಂಟಿ ಫೋರ್ ಅವರ್ಸ್ ಶೂಟಿಂಗ್ ಮಾಡಿದ್ವಿ ಅದೇ ಲಾಸ್ಟು ಫೈಟು ಮತ್ತು ಒಂದು ಸೀಕ್ವೆನ್ಸ್ ಇತ್ತು ಡ್ರೀಮ್ ಸೀಕ್ವೆನ್ಸು ಟ್ವೆಂಟಿ ಫೋರ್ ಅವರ್ಸ್ ನಿದ್ದೆ ಮಾಡಿಲ್ಲ ಶೂಟಿಂಗ್ ಮಾಡಿದ್ವಿ ರಾತ್ರಿ ಆಗಲೂ ನಿದ್ದೆ ಬಿಟ್ಟು ಕೆಲಸ ಮಾಡೋಣ ಒಂದು ಮೂವತ್ತು ದಿವಸ ಕೆಲಸ ಮಾಡೋದಷ್ಟೇ ನಮ್ಮ ಲೈಫಲ್ಲಿ ಏನು ಮಾಡ್ಬಿಡಲ್ಲ ಏನು ಕಷ್ಟ ಏನೂ ಆಗ್ಬಿಡಲ್ಲ ಇದು ಮಾಡೋಣ ಬನ್ನಿ ಯಾಕಾಗಲ್ಲ ಈ ಚಾಲೆಂಜ್ ತಗೊಂಡು ಹೊರ್ಟ್ವಿ ಮಾಡಿದ್ವಿ ಆ ಚಾಲೆಂಜ್ ಜೊತೆಗೆ ಆರ್ಟಿಸ್ಟ್ಗಳು ಕೋಪ್ರೇಷನ್ ಬೇಕಲ್ಲ ನನ್ನ ಮೇಜರ್ ಕೋಪರೇಷನ್ ಬೇಕಾಗಿತ್ತು ಸಪ್ತಮಿ ಅವ್ರದ್ದು ನಾನು ಅಂದರೆ ಲಾಸ್ಟ್ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದೆ ಇವರು ಕೋಪರೇಷನ್ ನನಗೆ ಇರಲಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಅನ್ಕೊಂಡಿರೋ ಶೆಡ್ಯೂಲ್ ಮುಗಿಸೋಕೆ ಆಗ್ತಿರಲ್ಲ ಯಾಕಂದರೆ ಇಪ್ಪತ್ತೆಂಟು ದಿವಸದಲ್ಲಿ ಇಪ್ಪತ್ತು ದಿವಸ ಇರೋದು ಇತ್ತು ಆ ಇಪ್ಪತ್ತು ದಿವಸ ನಮಗೆ ಹೀರೋಯಿನ್ನು ರೆಡಿಯಾಗಿ ಅವ್ರದ್ದು ಎಕ್ಸ್ಟೆನ್ಷನ್ ಹಾಕ್ಕೊಂಡು ಅವ್ರು ಮೇಕಪ್ ಮಾಡಿಕೊಂಡು ಯಾಕಂದರೆ ಟೋನೇ ಬೇರೆ ಇತ್ತು ಅದು ರೆಡಿಯಾಗಿ ಅವ್ರು ಸೆಟ್ಟಿಗೆ ಬರೋರು ಸರ್ ನಮಗೆ ನನ್ನ ಕನಸು ನನಗೆ ಅಲ್ಲೇ ಎಲ್ಲರೂ ಹೇಳ್ತಾರೆ ಸರ್ ನೀವು ಹೀರೋಯನ್ನು ಆರು ಗಂಟೆಗೆ ನೀವು ಸೆಟ್ಟಿಗೆ ಹಂಗೆ ಕರೆಸ್ತೀರಾ ಸರ್ ಪಾಪ ಅವ್ರು ರೆಡಿ ಆಗಬೇಕಲ್ಲ ಸರ್ ಆರೂವರೆಗೆ ಬಂದು ಹೆಂಗೆ ಸರ್ ಶೂಟಿಂಗ್ ಮಾಡ್ತಾರೆ ಹೆಂಗಾಗುತ್ತೆ ಸರ್ ಇದು ಸಾಧ್ಯನೇ ಇದೆ ಪ್ರಾಕ್ಟಿಕಲ್ ಯೋಚನೆ ಮಾಡಿ ಸರ್ ಅಂತ ಒಂದೇ ಮಾತು ಅವ್ರ ಥರ ರಿಕ್ವೆಸ್ಟ್ ಮಾಡಿಕೊಂಡೆ ಇದ್ರೆ ನಮ್ಮ ಪರಿಸ್ಥಿತಿ ಹಿಂಗಿದೆ ನನಗೆ ಶೆಡ್ಯೂಲ್ ಜಾಸ್ತಿ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ ಏನು ಬಜೆಟ್ ದೊಡ್ಡದಿದೆ ಈಗ ಆಲ್ರೆಡಿ ಬಜೆಟ್ ಆಗಿದೆ ಇದ್ರ ಮೇಲೂ ಇದೆ ಹಂಗಾಗಿ ದಯವಿಟ್ಟು ಕೋಪರೇಟ್ ಮಾಡಬೇಕು ಅಂತ ಇವ್ ಕಾನ್ ಬಿಲೀವ್ ನಾನೇನು ಸುಳ್ಳು ಹೇಳ್ತಾ ಇಲ್ಲ ಅವ್ರು ಎದುರುಗಡೆ ಇದ್ದಾರೆ ಅಂತ ಇನ್ನು ಹತ್ತು ವರ್ಷ ಬಿಟ್ಟು ಕೇಳಿದ್ರು ನಾನು ಹೇಳ್ತೀನಿ ಈ ಮಾತನ್ನ ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ಅವ್ರನ್ನ ನಾನು ನೋಡಿರೋ ಬೆಸ್ಟ್ ಅವರು ಒಬ್ಬರು ಆ್ಯಂಡ್ ಆರು ಗಂಟೆ ಆರೂವರೆಗೆ ಸೆಟ್ಟಲ್ಲಿ ಯು ಕಾಣ್ ಬಿಲೀವ್ ಅದು ತುಂಬ ಕಷ್ಟ ರಾತ್ರಿ ಹತ್ತು ಗಂಟೆ ಬಿಟ್ಟು ನಾವು ಕೆಲವು ಸಲ ಅವ್ರು ನಿದ್ದೆ ಮಾಡೋದು ಇಷ್ಟೊತ್ತು ಹತ್ತು ಗಂಟೆ ಬಿಟ್ಟರೆ ನಾವು ಗುಂಡ್ಲುಪೇಟೆಗೆ ಹೋಗಬೇಕು ಅವರು ಚಾಮರಾಜನಗರದಿಂದ ಗುಂಡ್ಲುಪೇಟೆಗೆ ಹೋಗಿ ಅವ್ರು ಮಲ್ಕೊಂಡು ರೆಡಿಯಾಗಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ಫ್ರೆಶಪ್ ಆಗಿ ಮೇಕಪ್ ಹಾಕ್ಕೊಂಡು ಅವರು ಎಕ್ಸ್ಟೆನ್ಷನಲ್ಲಿ ಹಾಕ್ಕೊಂಡು ಆರೂವರೆಗೆ ಆರು ಗಂಟೆಗೆ ಅಲ್ಲಿ ರೆಡಿ ಇರೋರು ಅಲ್ಲಿಂದ ಮುಕ್ಕಾಲು ಅವರು ಜರ್ನಿ ಒನ್ ಅವರು ಸೆಟ್ಟಿಗೆ ಬರೋಕ್ಕೆ ಬರ್ತಿದ್ದಂಗೆ ಫಸ್ಟ್ ಆಟ ಇರ್ತಿದ್ವಿ ತಿಂಡಿ ತಿನ್ನೋಕ್ಕೂ ಬಿಡ್ತಿರಲ್ಲ ಅವ್ರಿಗೆ ಆಮೇಲೆ ಬ್ರೇಕ್ ಕೊಡ್ತಿದ್ವಿ ಒಂದು ಸಲನಾದರೂ ಒಂದು ಬೇಜಾರು ಒಂದು ಮಾತು ಒಂದು ಮಾತು ಹೇಳಿದ್ರು ನನಗೆ ಇನ್ನೂ ನೆನಪಿದೆ ನಿಮಗೆ ನೆನಪಿಲ್ಲ ಅನಿಸ್ತದೆ ನಾನು ಕೇಳಿದೆ ಅವ್ರಿಗೆ ಏನೋ ಹೋಟೆಲು ಗುಂಡ್ಲುಪೇಟೆನಲ್ಲಿ ತುಂಬ ಚೆನ್ನಾಗಿರೋ ಹೋಟೆಲ್ಗಳೆಲ್ಲ ಇಲ್ಲ ನಿಮ್ಗೆ ಓಕೆ ನಾ ಈ ಥರ ಸಾರ್ ಎಲ್ಲರೂ ಮಲ್ಕೊಳಕ್ಕೆ ಜಾಗ ಇದ್ರೆ ಬಿಡಿ ಸಾರ್ ಅಂತಂದ್ರು ಯಾವ ವಿಚಾರದಲ್ಲಿ ಪೇಮೆಂಟ್ ವಿಚಾರಕ್ಕೆ ಬನ್ನಿ ಯಾವತ್ತೂ ಕರೆ ಮಾಡ್ಬಿಟ್ಟು ನಾನು ಪೇಮೆಂಟ್ ಬಂದಿಲ್ಲ ನನಗೆ ಇನ್ನೊಂದು ಬಂದಿಲ್ಲ ಯಾವ ವಿಚಾರಕ್ಕೆ ಬರಲ್ಲ ಎಲ್ಲ ಮಾಡಿದ್ದೀವಿ ಅವ್ರಿಗೆ ಅವ್ರು ಖುಷಿಯಾಗತ್ತ ನೋಡ್ಕೊಂಡಿದ್ದೀವಿ ಬಟ್ ಏನಂದರೆ ಯಾವ ವಿಚಾರದನ್ನು ತೊಂದರೆ ಕೊಡ್ದೇ ಒಂದು ಮಾತಿನೂ ಈಗ ನೋಡಿ ಪ್ರೆಸ್ ಮೀಟ್ ಆಗಲಿ ಒಂದು ಇದಾಗಿರಲಿ ಯಾವುದೇ ಆಗಿರಲಿ ನಮ್ಮ ಸಾಂಗ್ಗಳೆಲ್ಲ ಆಗಿರಲಿ ನೀವು ನೋಡಿ ಯಾಕೋ ಯಾಕೋ ಸಾಂಗ್ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ನಮ್ಮ ಕೆಮಿಸ್ಟ್ರಿ ಮತ್ತು ನಮ್ಮ ಒಂದು ಜೋಡಿ ತುಂಬ ಇಷ್ಟ ಆಗುತ್ತೆ ನಿಮಗೆ ಆ ಸ್ಕ್ರೀನ್ ಮೇಲೆ ಆ ಪಾತ್ರ ಅಂಬಿಕಾ ಮತ್ತು ಅಶೋಕ ಅನ್ನೋ ಪಾತ್ರ ತುಂಬ ಇಷ್ಟಪಡ್ತೀರ ನಿಮಗೆಲ್ಲ ಅಷ್ಟು ಚೆನ್ನಾಗಿ ಮಾಡಿದರೆ ಇಷ್ಟು ನಾನು ಹೇಳಲೇಬೇಕಾಗಿತ್ತು ಥ್ಯಾಂಕ್ ಯು ಇದು ಸಮಯ ಅದು ಆ್ಯಂಡ್ ತಮಿಳು ಈ ತೆಲುಗುನಲ್ಲಿ ಒಂದು ಸಿನಿಮಾ ಇದ್ದಾರೆ ಅಲ್ಲೂ ಒಳ್ಳೇದಾಗಲಿ ಅವರಿಗೆ ಆ್ಯಂಡ್ ನಮ್ಮ ಕನ್ನಡದಲ್ಲೂ ಅವರು ಬರೀ ಇಷ್ಟೇ ಅಲ್ಲ ಹತ್ತಾರು ಸಿನಿಮಾಗಳು ದೊಡ್ಡ ದೊಡ್ಡ ಸಿನ್ಮಾಗಳು ಒಳ್ಳೊಳ್ಳೆ ಮಾಡ್ಲಿ ಮಾಡಲಿ ಇಂಥವರು ಸಿನಿಮಾಗೋಸ್ಕರ ನಿಂತ್ಕೊಳ್ಳುವಂಥವ್ರು ಹಿಂಗೆ ಸಿನಿಮಾಗೆ ಸಪೋರ್ಟ್ ಮಾಡುವಂಥವ್ರು ಬೆಳೀಲಿ ನಮ್ಮ ಹೆಣ್ಮಕ್ಳು ಇವ್ರು ನಿಂತ್ಕೋಬೇಕು ಇವ್ರು ಬೆಳೆದ್ರೆ ನಾವು ಬೆಳಿತೀವಿ ಇವ್ರು ಕಾಂತಾರ ತಾನೆ ನಮ್ಮ ಜೊತೆಗೆ ಬಂದು ನಿಂತ್ಕೊಂಡಿದ್ದಿವತ್ತು ಇದೇ ನಮ್ಮಿರೋ ದಿನಗಳು ಬೆಳೆದಿದ್ದಾನೆ ನಿಂತ್ಕೊಂಡಿದ್ದು ಬಂದಿವತ್ತು ಇವತ್ತು ನಾವು ಕನ್ನಡ ತಮಿಳು ತೆಲುಗು ಮಾಡ್ತಾ ಇರ್ಬೇಕಾದ್ರೆ ತಮಿಳು ತೆಲುಗುನಲ್ಲಿ ಅವ್ರು ನನ್ಗೆ ಅಡ್ವಾಂಟೇಜ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಯಾಕೆಂದರೆ ಅವರು ಇದ್ದಾರೆ ಅಲ್ಲಿ ಅವರು ಆಲ್ರೆಡಿ ಕಾಂತಾರದಲ್ಲಿ ತಮಿಳು ತೆಲುಗುನಲ್ಲಿ ಎಸ್ಟಾಬ್ಲಿಷ್ ಆಗಿದ್ದಾರೆ ಅವರು ಅದೊಂದು ಅಡ್ವಾಂಟೇಜ್ ಆಗುತ್ತೆ ಎಲ್ಲ ಪ್ಲ್ಯಾನಿಂಗು ಮಾಡಿ ಇವ್ರ ಸಪೋರ್ಟ್ ಜೊತೆಗೆ ಸಿನಿಮಾ ತುಂಬ ಚೆನ್ನಾಗಿ ಕಂಪ್ಲೀಟ್ ಆಗಿದೆ ವರದನ್ ಅವರು ಎಲ್ಲ ಹೊರ ಓದ್ಕೊಂಡಿದ್ದಾರೆ ಅದ್ರ ಹಿಂದೆ ಇನ್ನೂ ತುಂಬ ಜನ ಇದ್ದಾರೆ ಈ ಹೊರ ಹೊತ್ಕೊಳ್ಳೋದ್ರಲ್ಲಿ